Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನನ್ನ ಮುದ್ದು ಅಂದರೆ ನಮ್ಮ ಮುದ್ದು ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ. ಅದರಿಂದ ಮನೇಲಿ ಪೂಜೆ ಇತ್ತು, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮನೇಲೆಲ್ಲ ಪೂಜೆ ಮುಗ್ದಿದೆ. ಮಧ್ಯಾಹ್ನ ಇರುಮುಡಿ ಇರೋದ್ರಿಂದ ಅದನ್ನು ಕೂಡ ಕಟ್ಸ್ಕೊಳ್ಳೋಕೆ ಹೋಗ್ತಿದ್ದಾರೆ. ಸೊ ಬನ್ನಿ ನಾವು ಹೋಗಿ ನೋಡೋಣ ಇರುಮುಡಿ ಕಟ್ಟೋದನ್ನು. ಏನಪ್ಪ ಅಂದರೆ, ನಮ್ಮ ಮುದ್ದು ಸ್ವಾಮಿಗಳು ತುಂಬ ಸಲ ಹೋಗಿದ್ದಾರೆ ಅಯ್ಯಪ್ಪ ಸ್ವಾಮಿಗೆ, ಅಂದರೆ ವರ್ಷ ವರ್ಷ ಕೂಡ ಹೋಗ್ತಾರೆ. ನಮ್ಮ ಮಾವನೂ ಹೋಗ್ತಾರೆ, ಬಟ್ ಅವ್ರದ್ದು ಇವರು ಸ್ವಲ್ಪ ಲೇಟಾಗಿದೆ ಹೋಗೋದು, ಅದರಿಂದ ನನ್ನ ಹಸ್ಬೆಂಡ್ ಮಾತ್ರ ಹೋಗ್ತಿದ್ದಾರೆ. ಸೊ ಬನ್ನಿ ಇರುಮುಡಿ ಕಟ್ಟೋದನ್ನ ನೋಡೋಣ. ಇವಾಗ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಅಲ್ಲಿ ನೋಡ್ತಿರ್ಬೋದು ನೀವು, ಪ್ರಸಾದನೂ ಕೂಡ ಮಾಡ್ಕೋತಿದ್ದಾರೆ. ನಾನು, ನನ್ನ ಸಿಸ್ಟರ್ಸ್ ಮತ್ತು ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ದೀವಿ ಇರುಮುಡಿ ಕಟ್ಟೋದನ್ನ ನೋಡೋಕ್ಕೋಸ್ಕರ. ಪೂಜೆಗೆ ರೆಡಿ ಮಾಡ್ತಾ ಇರೋದ್ರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ನೀವೇ ನೋಡಿದಾಗೆ ಇರ್ಮುಡಿ ಕಟ್ಟೋದು ಮುಗೀತಾ ಇದೆ. ಸೊ ಏನಕ್ಕೆ ಇರ್ಮುಡಿ ಕಟ್ಟೋದ ಹತ್ರ ಬಂದಿದ್ದೀವಿ ಅಂದರೆ, ಫ್ಯಾಮಿಲಿಯವರೆಲ್ಲ ಸೇರಿ ಇರ್ಮುಡಿ ಚೀಲಕ್ಕೆ ಅಕ್ಕಿ ಹಾಕಬೇಕು. ಸೊ ಅದನ್ನು ಹಾಕೋಕ್ಕೋಸ್ಕರ ಬಂದಿದ್ದೀವಿ. ವೈಫ್ ಬಂದು ಅಕ್ಕಿ ಹಾಕೋಗಿಲ್ಲ, ಅದರಿಂದ ನಾನು ಹಾಕಲಿಲ್ಲ. ಇನ್ನು ನಮ್ಮ ಫ್ಯಾಮಿಲಿ ಎಲ್ಲ ಬಂದು ಅಕ್ಕಿ ಹಾಕಿದ್ದಾರೆ. ಮತ್ತು ನನ್ನ ಮಗಳು ಕೂಡ ಅಕ್ಕಿ ಹಾಕಿ ಇವಾಗ ಮುಗೀತು. ಈಗ ಬಂದು ಎಲ್ಲರೂ ಸ್ವಾಮಿಗಳ ಹತ್ರ ಆಶೀರ್ವಾದ ತಗೊಂಡ್ರು. ನಾನು ಮತ್ತು ನನ್ನ ಮಗಳು ಕೂಡ ಆಶೀರ್ವಾದ ತಗೊಂಡ್ವಿ. ಈಗ ನೆಕ್ಸ್ಟು ಅವರು ಸಿಕ್ಸ್ ಓ ಕ್ಲಾಕಿಗೆ ಹೊರಡಬೇಕು ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ, ಸಿಕ್ಸ್ ಓ ಕ್ಲಾಕಿಗೆ ಹೋಗೋದು ಕೂಡ ತೋರಿಸ್ತೀನಿ. ಬಟ್ ನನ್ನ ಮಗಳಂತೂ ತುಂಬ ಬೇಜಾರಾಗಿದ್ದಾಳೆ, ಯಾಕೆಂದರೆ ಅವ್ರ ಡ್ಯಾಡಿನ ಬಿಟ್ಟು ಅವಳು ಇರಲ್ಲ. ನನಗಂತೂ ಹೇಗಿರ್ತಾಳೋ ಅಂತ ಭಯ ಆಗ್ತಿದೆ. ಬಟ್ ನೋಡೋಣ ಫೋರ್ ಡೇಸ್ ಹೇಗಿರ್ತಾಳೆ ಅಂತ. ಇವಾಗ ಟೈಮ್ ಬಂದು ಸಂಜೆ ಆರೂವರೆ ಆಗಿದೆ. ಸೊ ಇವಾಗ ಸ್ವಾಮಿಗಳೆಲ್ಲ ಹೊರಡ್ತಾ ಇದ್ದಾರೆ. ಈಗ ನನ್ನ ಮುದ್ದು ಸ್ವಾಮಿಗಳು ಬಂದು ನನ್ನ ಮತ್ತು ನನ್ನ ಮಗಳನ್ನ ಮಾತಾಡಿಸ್ಕೊಂಡು, ಮತ್ತು ನನ್ನ ಸಿಸ್ಟರ್ಸು ಬಂದಿದ್ದರು, ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೊರಟಿದ್ದಾರೆ. ನಾನಂತೂ ತುಂಬ ಮಿಸ್ ಮಾಡ್ಕೋತೀನಿ. ಹಾಗೆ ನನ್ನ ಮಗಳೂ ಕೂಡ ಅವ್ರ ಡ್ಯಾಡಿನ ತುಂಬ ಮಿಸ್ ಮಾಡ್ಕೋತಾಳೆ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching my videos. ಇನ್ನೂ ಯಾವ್ಯಾವ ಥರ ವೀಡಿಯೋ ಬೇಕು ಕಮೆಂಟ್ ಮಾಡಿ, ಆದಷ್ಟು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.